ನಂಬರ್ ಒನ್ ಪ್ಲೇಸಲ್ಲಿರುವಂತಹ ನಿಸರ್ಗ ಲೇಔಟ್ ಹತ್ರ ಕರ್ನಾಟಕ ರಾಜ್ಯದಲ್ಲೇ ಅತಿ ದೊಡ್ಡ ಹಗರಣ ನಡೆದಿರುವಂತಹ ಒಂದು ಲೇಔಟ್ ಇದು ಅವನೇ ಮೈನ್ ಕಿಂಗ್ ಫಿನ್ ಇದರಲ್ಲಿ ಅವನ ಹೆಸರು ಬಂದು ಶಶಿ ಪಾಟೀಲ್ ಅಂತ ಸರ್ಕಾರಿ ಜಮೀನುಗಳಿಗೆ ಅಕ್ರಮವಾಗಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಶಶಿ ಪಾಟೀಲ್ ಅನ್ನೋನು ಏನು ಮಾಡ್ತಾನೆ ಸುಮಾರು ನೂರಾರು ಸಿ ಎಸ್ ಐ ಬೇರೆ ಬೇರೆಯವ್ರಿಗೆಲ್ಲ ಮಾರಾಕ್ತಾರೆ ಹನ್ನೊಂದು ಜನ ಸರ್ಕಲ್ ಇನ್ಸ್ಪೆಕ್ಟ್ರ್ಗಳಿಗೆ ಈ ಜಾಗದಲ್ಲಿ ನಿವೇಶನ ಕೊಟ್ಟಿದ್ದಾರೆ ಈ ದಾಖಲೆಗಳೇನಂದರೆ ಗೋರ್ಮೆಂಟ್ ಆಫೀಸರ್ಸ್ಗೆ ಟ್ರಾನ್ಸ್ಫರ್ ಆಗಿರುವಂಥ ಸೈಟ್ಗಳಿಲ್ಲದೆ ಇಲ್ಲೇ ಕೆಲಸ ಮಾಡಿರೋವಂಥ ಗೋರ್ಮೆಂಟ್ ಆಫೀಸರ್ ಹೆಸರಿಗೆ ಟ್ರಾನ್ಸ್ಫರ್ ಆಗಿರುವಂಥ ಸೈಟುಗಳಿವು ನೋಡಿ ಇವೆಲ್ಲ ಎಷ್ಟು ಜನ ಹೆಸರುಗಳಿಗೆ ಅವ್ರ ಬೇನಾಮಿ ಹೆಸ್ರುಗಳಿಗೆ ಟ್ರಾನ್ಸ್ಫರ್ ಆಗೈತೆ ಅವ್ರ ಹೆಸರಿಗಳಿಗೆ ಟ್ರಾನ್ಸ್ಫರ್ ಆಗೈತೆ ಅವ್ರು ಯಾರಿಗೆ ಮಾರಿದ್ದಾರೆ ಎಲ್ಲ ಡಾಕ್ಯುಮೆಂಟ್ ಇಲ್ಲ ಐತಿ ಸರ್ಕಲ್ ಇನ್ಸ್ಪೆಕ್ಟ್ರುಗಳು ಪಿ ಡಿ ಒಗಳು ತಹಸೀಲ್ದಾರ್ಗಳು ಪ್ರತಿಯೊಬ್ಬರಿಗೂ ಇಲ್ಲಿ ಜಮೀನು ಈ ಕೂಡಲೇ ಶಶಿ ಪಾಟೀಲನೋನು ಅರೆಸ್ಟ್ ಮಾಡಬೇಕು ಅವನು ಫಾರಿನಲ್ಲಿ ಆಸ್ತಿಗಳು ಮಾಡಿಟ್ಟಿದ್ದಾನೆ ಇಲ್ಲೆಲ್ಲರಿಗೂ ಮೋಸ ಮಾಡಿ ಸರ್ಕಾರಕ್ಕೆ ಮೋಸ ಮಾಡಿ ಫಾರಿನ್ ಓಡೋಗೋ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ ಇವತ್ತು ನಾವು ಬೆಂಗಳೂರಲ್ಲೇ ಟಾಪ್ ಟೆನ್ ನಂಬರ್ ಒನ್ ಪ್ಲೇಸಲ್ಲಿರುವಂತಹ ನಿಸರ್ಗ ಲೆವಾರ್ಡ್ ಹತ್ರ ಇದೀವಿ ಏನು ನಿಸರ್ಗ ಲೇಔಟ್ ಬಗ್ಗೆ ಪ್ರಮೋಷನ್ ಮಾಡ್ತಾ ಇದ್ದಾನೆ ಆ ವಿಡಿಯೋನ ಇದು ಅಂತ ಹೇಳ್ಬಿಟ್ಟು ಯಾರಾದರೂ ಅಕಸ್ಮಾತ್ ಕನ್ಫ್ಯೂಸ್ ಆಗಂಗಿದ್ರೆ ಕನ್ಫ್ಯೂಸ್ ಆಗಬೇಡಿ ಅತಿ ದೊಡ್ಡ ಕರ್ನಾಟಕ ರಾಜ್ಯದಲ್ಲೇ ಅತಿ ದೊಡ್ಡ ಹಗರಣ ನಡೆದಿರೋಂತಹ ಒಂದು ಲೇಔಟ್ ಇದು ಅದಕ್ಕೆ ಸಂಬಂಧಪಟ್ಟಂಗೆ ಎಕ್ಸ್ಪ್ಲೈನ್ ಮಾಡೋಣ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಏನು ವಿಚಾರ ಅಂದರೆ ಈ ನಿರ್ಮಾಣ್ ಶೆಲ್ಟರ್ಸು ನಿರ್ಮಾಣ್ ಲೇಔಟ್ ಇದು ಸುಮಾರು ಎಂಟುನೂರು ಎಕರೆ ಜಮೀನು ಅಂದರೆ ಒಂದು ಎಕ್ಸಾಂಪಲ್ ನನ್ನ ಹತ್ರ ಇರೋ ಡಾಕ್ಯುಮೆಂಟ್ಗೆ ಸಂಬಂಧಪಟ್ಟಂಗೆ ಮಾತ್ರನೇ ನಾನು ಹೇಳ್ತಾ ಇರೋವಂಥದ್ದು ಮತ್ತು ಬೇರೆಯವ್ರ ಹತ್ರ ಪರ್ಚೇಸ್ ಮಾಡ್ಕೊಂಡಿರೋಂಥ ಇದು ಯಾರೋ ಲಕ್ಷ್ಮೀನಾರಾಯಣನವರು ಈ ಜಮೀನನ್ನು ಪರ್ಚೇಸ್ ಮಾಡಿಕೊಂಡು ಈ ಲೇಔಟ್ ಮಾಡ್ತಾರೆ ಹರಪುನಹಳ್ಳಿ ಮತ್ತು ಬುಕ್ಸಾಗರ ಗ್ರಾಮಗಳಲ್ಲಿ ಸ ಗ್ರಾಮಗಳಿಗೆ ಸೇರಿರೋವಂಥ ಜಮೀನುಗಳಿವು ಇಲ್ಲಿರೋಂಥ ಬಡವ್ರನ್ನೆಲ್ಲ ಖಾಲಿ ಮಾಡಿಸಿ ಅವ್ರಿಗೆಲ್ಲ ಸ್ವಲ್ಪ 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 ದುಡ್ಡು ಕೊಟ್ಟು ಈ ಒಂದು ಲೇಔಟ್ ನಿರ್ಮಾಣ ಮಾಡ್ತಾರೆ ಈ ಲೇಔಟ್ ನಿರ್ಮಾಣ ಮಾಡಿದಾದ್ಮೇಲೆ ಈ ಎಂಟುನೂರು ಎಕರೆ ಜಮೀನು ಅಂದರೆ ಇವತ್ತಿಗೆ ಬೆಲೆ ಬಾಳುವಂಥದ್ದು ಎಷ್ಟು ಗೊತ್ತಾ ಸುಮಾರು ಹದಿನಾರು ಸಾವಿರದ ಮುನ್ನೂರೈವತ್ತು ಕೋಟಿ ರೂಪಾಯಿ ಬೆಲೆ ಬಾಳೋಂಥ ಜಮೀನಿದು ಈ ಜಮೀನಲ್ಲಿ ಏನು ಮಾಡ್ತಾರೆ ಲೇಔಟ್ ಮಾಡ್ತಾರೆ ಲೇಔಟ್ ಜಮೀನು ಜಮೀನೊಳಗೆ ಬರೋಂಥ ಅಂದರೆ ಕೇವಲ ಎಂಟುನೂರು ಎಕರೆ ಜಮೀನಿಗೆ ಮಾತ್ರ ಇವರು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಕೊಳ್ಳೋದು ಆದರೆ ಇಲ್ಲಿ ಸುಮಾರು ನೂರೈವತ್ತು ಎಕರೆ ಜಮೀನು ಸರ್ಕಾರಿ ಜಮೀನು ಬರ್ತೈತಿ ಸರ್ಕಾರಿ ಕೆರೆ ಸರ್ಕಾರಿ ಕುಂಟೆ ಸರ್ಕಾರಿ ಗೋಮಾಳ ಸರ್ಕಾರಿ ಇನಾಮತಿ ಜಮೀನುಗಳೆಲ್ಲ ಸೇರಿ ಸುಮಾರು ನೂರೈವತ್ತು ಎಕರೆ ಜಮೀನು ಇಲ್ಲಿಗೆ ಬರ್ತೈತಿ ಈ ಜಮೀನನ್ನು ಯಾವುದೇ ಕಾರಣಕ್ಕೂ ಮಾರಂಗಿಲ್ಲ ಇಂಪ್ರೂವ್ಮೆಂಟ್ ಮಾಡ್ಬೋದು ಆದರೆ ಮಾರಂಗಿಲ್ಲ ಇವರು ಲಕ್ಷ್ಮೀನಾರಾಯಣನವರು ಜಮೀನು ಮೇಲೆ ಏನು ನಡೆಯುತ್ತಂದರೆ ಇಲ್ಲಿಗೆ ಒಬ್ಬ ಲಾಯರು ಅಂದರೆ ಅವನೇ ಮೈನ್ ಕಿಂಗ್ ಫೀನ್ ಇದರಲ್ಲಿ ಅವನ ಹೆಸರು ಬಂದು ಶಶಿ ಪಾಟೀಲ್ ಅಂತ ಇವನೇನು ಮಾಡ್ತಾನೆ ಸರ್ಕಾರಿ ಜಮೀನುಗಳಿಗೆ ಅಕ್ರಮವಾಗಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸಿ ಎ ಸೈಟ್ ನಾವು ಮಾರ್ತಾ ಇದ್ದೀವಿ ಅಂತ ಇಲ್ಲಿ ಬೇರೆ ರಾಜ್ಯಗಳಿಂದ ಬರೋರಿಗೆ ಮತ್ತು ತುಂಬ ಯಾರಾದರೂ ಸ್ವಲ್ಪ ದುಡ್ಡು ಕಾಸು ಕಡಿಮೆ ಇದ್ದು ಇರೋರಿಗೆ ಇಂಥವ್ರಿಗೆಲ್ಲ ಏನು ಮಾಡ್ತಾರೆ ಅಂದರೆ ಸಿ ಎ ಸೈಟು ಇಲ್ಲಿ ಹತ್ರ ಇದ್ದು ಮಾರ್ತಾರೆ ಈ ಸಿ ಎ ಸೈಟು ಸರ್ಕಾರಿ ಅಧಿಕಾರಿಗಳು ಮಾತ್ರ ಮಾರಬೇಕು ಅಂದರೆ ಯಾರು ಈ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂಥ ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಇವರೇ ಮಾರಬೇಕು ಆದರೆ ಶಶಿ ಪಾಟೀಲ್ ಅನ್ನೋವನು ಏನು ಮಾಡ್ತಾನೆ ಸುಮಾರು ನೂರಾರು ಸಿ ಎ ಸೈಟ್ಗಳನ್ನ ಬೇರೆ ಬೇರೆಯವ್ರಿಗೆಲ್ಲ ಮಾರಾಕ್ತಾರೆ ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳೇನು ಕೆಲಸನೇ ಮಾಡ್ತಾ ಇಲ್ವಾ ನಾನು ಈ ಕೇಸ್ ತಗೊಳ್ಳೋದಕ್ಕೆ ಮೈನ್ ಕಾರಣ ಏನಂದರೆ ಸುಮಾರು ಇಲ್ಲಿ ಕೆಲಸ ನಿರ್ವಹಿಸಿರುವಂತಹ ಕಾರ್ಯನಿರ್ವಹಿಸಿರುವಂತಹ ಹನ್ನೊಂದು ಜನ ಸರ್ಕಲ್ ಇನ್ಸ್ಪೆಕ್ಟ್ರ್ಗಳಿಗೆ ಈ ಜಾಗದಲ್ಲಿ ನಿವೇಶನ ಕೊಟ್ಟಿದ್ದಾರೆ ಇದೇ ಪಂಚಾಯತಿ ಈ ಪಂಚಾಯತಿ ಲಿಮಿಟಲ್ಲಿ ಅಂದರೆ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯತಿ ಇದು ಈ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡಿರುವಂತಹ ಪಿ ಡಿ ಒ ಸಂಬಂಧಪಟ್ಟಂಥ ಅಧಿಕಾರಿಗಳ ಹೆಸರಲ್ಲಿ ಬೇಕಾದಷ್ಟು ಜಮೀನು ಇಲ್ಲಿ ಇವ್ರಿಗೆ ಬೇಕಾದಷ್ಟು ಸೈಟ್ಗಳನ್ನ ನಿವೇಶನಗಳನ್ನ ಇಲ್ಲಿ ಫ್ರೀಯಾಗಿ ಕೊಟ್ಟಿದ್ದಾರೆ ಆಮೇಲೆ ಆರ್ ಐ ವಿ ಎ ತಹಸೀಲ್ದಾರ್ ಡಿ ಸಿ ಪ್ರತಿಯೊಬ್ಬರಿಗೂ ಇಲ್ಲಿ ಸೈಟ್ಗಳು ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ ಇಷ್ಟು ದಾಖಲೆಗಳಿದೆ ಈಗ ಸದ್ಯಕ್ಕೆ ಟೋಟಲ್ ಜಮೀನು ದಾಖಲೆಗಳಿಗೆ ಇಷ್ಟೈತೆ ಇಲ್ಲಿ ಹಗರಣ ನಡೆದಿರೋಂಥ ದಾಖಲೆಗಳು ಆದರೆ ಈ ದಾಖಲೆಗಳು ಇವಾಗ ನಾನೇನು ತೋರಿಸ್ತಾ ಇದ್ದೀನಿ ಈ ದಾಖಲೆಗಳೇನೆಂದರೆ ಗೋರ್ಮೆಂಟ್ ಆಫೀಸರ್ಸ್ಗೆ ಟ್ರಾನ್ಸ್ಫರ್ ಆಗಿರೋವಂಥ ಸೈಟುಗಳಿಲ್ಲ ಇಲ್ಲೇ ಕೆಲಸ ಮಾಡಿರೋಂಥ ಗೋರ್ಮೆಂಟ್ ಆಫೀಸರ್ಸ್ ಹೆಸರಿಗೆ ಟ್ರಾನ್ಸ್ಫರ್ ಆಗಿರುವಂಥ ಸೈಟುಗಳಿವು ನೋಡಿ ಇವೆಲ್ಲ ಎಷ್ಟು ಜನ ಹೆಸರುಗಳಿಗೆ ಅವ್ರ ಬೇನಾಮಿ ಹೆಸರುಗಳಿಗೆ ಟ್ರಾನ್ಸ್ಫರ್ ಆಗೈತೆ ಅವರೇ ಸವಿಗೆ ಟ್ರಾನ್ಸ್ಫರ್ ಆಗೈತೆ ಅವ್ರು ಯಾರಿಗೆ ಮಾರಿದ್ದಾರೆ ಎಲ್ಲ ಡಾಕ್ಯುಮೆಂಟ್ ಇಲ್ಲ ಐತಿ ಸರ್ಕಲ್ ಇನ್ಸ್ಪೆಕ್ಟ್ರುಗಳು ಪಿ ಡಿ ಒಗಳು ತಹಸೀಲ್ದಾರ್ಗಳು ಪ್ರತಿಯೊಬ್ಬರಿಗೂ ಇಲ್ಲಿ ಜಮೀನು ಇದು ಅತಿ ದೊಡ್ಡ ಹಗರಣ ಸಿ ಎಸ್ ಐಟು ಇಲ್ಲಿ ಮಾರಿದ್ದೀವಿ ನಾವು ತಪ್ಪು ಮಾಡಿಬಿಟ್ಟಿದ್ದೀವಿ ಸರ್ಕಾರವೂ ಕ್ರಮ ಕೈಗೊಳ್ಳುತ್ತೆ ಒಂದು ಜಾಗದಲ್ಲಿ ಸಿ ಎಸ್ ಐಟ್ ಮಾರಿದ್ದೀರಾ ನಿಮ್ಮ ಮೇಲೆ ನಾವು ಎಫ್ ಐ ಆರ್ ಮಾಡ್ತೀವಿ ನಿಮ್ಮ ಮೇಲೆ ನಾವು ನೀವು ಹಗರಣ ಮಾಡಿದ್ದೀರಾ ಅಂತೇಳ್ಬಿಟ್ಟು ಸಿ ಎಸ್ ಐಟಿಗೆ ಸಂಬಂಧಪಟ್ಟಂಗೆ ಸರ್ಕಾರ ಕೇಳಿದಾಗ ಸರ್ಕಾರಕ್ಕೆ ಏನು ಉತ್ತರ ಕೊಡ್ತಾರಂದರೆ ಹೌದು ನಾವು ತಪ್ಪು ಮಾಡಿಬಿಟ್ಟಿದ್ದೀವಿ ಸಿ ಎಸ್ ಐಟ್ ಮಾರಿಬಿಟ್ಟಿದ್ದೀವಿ ಸರ್ಕಾರಕ್ಕೆ ಬೇರೆ ಜಾಗದಲ್ಲಿ ನಾವು ಜಮೀನು ಪರ್ಚೇಸ್ ಮಾಡಿ ಸರ್ಕಾರಕ್ಕೆ ನಾವು ಕೊಡ್ತೀವಿ ಅಂತೇಳ್ಬಿಟ್ಟು ಒಪ್ಕೊಳ್ತಾರೆ ಆದರೆ ಇಲ್ಲಿ ತನಕ ಯಾವುದೂ ಕೊಡಲ್ಲ ಸಿ ಎ ಸೈಟ್ ಮಾರಿದ ತಕ್ಷಣ ಈ ಶಶಿ ಪಾಟೀಲ್ ಅನ್ನೋನ್ ಮೇಲೆ ಎಫ್ ಐ ಆರ್ ಮಾಡಬೇಕಾಗಿತ್ತು ಆದರೆ ಅಧಿಕಾರಿಗಳೆಲ್ಲ ದುಡ್ಡುಗೆ ಶಾಮೀಲಾಗ್ಬಿಟ್ಟವ್ರಿ ಸರ್ಕಲ್ ಇನ್ಸ್ಪೆಕ್ಟ್ರ್ದೆಲ್ಲ ಇಲ್ಲಿ ಐತಪ್ಪ ಇದು ಸೈಟ್ಗಳೈತಿ ಎಲ್ಲ ದಾಖಲೆಗಳಿಲ್ಲೈತೆ ಒಬ್ಬೊ ಬಂದೆ ಒಬ್ಬೊಬ್ಬಂದೆ ಬಿಡ್ತೀನಿ ಒಬ್ಬ ಒಬ್ಬೊಬ್ಬಂದೆ ನಾನು ವಿಡಿಯೋ ಮಾಡಿಬಿಡ್ತೀನಿ ಇದಕ್ಕೆ ಸಂಬಂಧಪಟ್ಟಂಗೆ ನೋಡಿ ಇದೇ ಜಾಗದಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತೀನಿ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋಲ್ಲ ನಾನು ಏನು ಹೇಳ್ತೀನಿ ಈ ಕೂಡಲೇ ಶಶಿ ಪಾಟೀಲ್ ಅನ್ನೋನು ಅರೆಸ್ಟ್ ಮಾಡಬೇಕು ಅವನು ಫಾರಿನಲ್ಲಿ ಆಸ್ತಿಗಳು ಮಾಡಿಟ್ಟಿದ್ದಾನೆ ಇಲ್ಲೆಲ್ಲರಿಗೂ ಮೋಸ ಮಾಡಿ ಸರ್ಕಾರಕ್ಕೆ ಮೋಸ ಮಾಡಿ ಫಾರಿನ್ ಓಡೋಗ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾನೆ ದಯವಿಟ್ಟು ಕೇವಲ ಹದಿನೈದೇ ದಿನದಲ್ಲಿ ಸರ್ಕಾರ ಮನ್ಸು ಮಾಡಿ ಎಲ್ಲದನ್ನೂ ತನಿಖೆ ಮಾಡಿ ಕೇವಲ ಹದಿನೈದು ದಿನದಲ್ಲಿ ಶಶಿ ಪಟೇಲ್ನ ಅರೆಸ್ಟ್ ಮಾಡಬೇಕು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಈ ಕೂಡಲೇ ಅರೆಸ್ಟ್ ಮಾಡಬೇಕು ಇದಕ್ಕೆ ಸಂಬಂಧಪಟ್ಟಂಗೆ ಹಂತ ಹತ್ತವಾಗಿ ಹೋರಾಟ ಮಾಡ್ತೀವಿ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಇದು ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಹಗರಣ ಈ ಹಗರಣ ಬಯಲಿಗೆ ಇವತ್ತು ಎಳಿತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ವಿಚಾರವಾಗಿ ನಾವು ಹೋರಾಟ ಮಾಡಿ ಇಲ್ಲಿ ಯಾರ್ಯಾರು ಮೋಲ್ಸಕ್ಕೆ ಒಳಗಾಗಿದ್ದಾರೋ ಅವ್ರು ಪರವಾಗಿ ನಾವು ಹೋರಾಟ ಮಾಡಿ ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸ್ತೀವಿ ಹಗರಣ ಮಾಡಿರೋ ಅಂತ ಶಶಿ ಪಾಟೀಲ್ ಮತ್ತು ಅವರು ಅರೆಸ್ಟ್ ಮಾಡಿಸಿ ಜೈಲಿಗೆ ಕಲಸೇ ಕಳಿಸ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಥ್ಯಾಂಕ್ ಯು ಸೊ ಮಚ್ ಜೈ ಭೀಮ್